ಯುವತಿಯರಿಗೆ ಇದು ಗೊತ್ತಿರಬೇಕು. ಇಂದ್ರಿಯಗಳು ಕಾರ್ಯನಿರ್ವಹಿಸಲು ದೇಹಶಕ್ತಿ ಬೇಕು. ಯುವತಿಯರಿಗೆ ಇದು ಗೊತ್ತಿರಬೇಕು. ದೇಹಶಕ್ತಿ ಇಲ್ಲದಿದ್ರೆ ಇಂದ್ರಿಯಗಳು ದುರ್ಬಲವಾಗುತ್ತವೆ, ಆರೋಗ್ಯ ಕಳೆದು ಹೋಗುತ್ತೆ. ಯುವತಿಯರಿಗೆ ಇದು ಗೊತ್ತಿರಬೇಕು. ದೇಹಶಕ್ತಿಯೇ ಜೀವನದ ಸಾರ. ಅದು ನಿನ್ನ ರಕ್ತದಲ್ಲಿ, ನಿನ್ನ ಪ್ರತಿಯೊಂದು ಕೋಶದಲ್ಲೂ ಇರುತ್ತದೆ. ಅದನ್ನು ನಾಶ ಮಾಡಬಾರದು. ಯುವತಿಯರಿಗೆ ಇದು ಗೊತ್ತಿರಬೇಕು. ಶಕ್ತಿಯ ನಾಶವೇ ನರಕ. ಶಕ್ತಿಯ ಸಂರಕ್ಷಣೆಯೇ 4 ಸ್ವರ್ಗ. ಯುವತಿಯರಿಗೆ ಇದು ಗೊತ್ತಿರಬೇಕು. ಜನಸೇವೆ ಮಾಡಿದ್ರೆ ದೇವರ ಆಶೀರ್ವಾದ ಸಿಗುತ್ತದೆ. ಇದು ಶಕ್ತಿಯ ಸೇವೆಯೂ ಹೌದು. 5 ಯುವತಿಯರಿಗೆ ಇದು ಗೊತ್ತಿರಬೇಕು. ಪಂಚೇಂದ್ರಿಯಗಳ ನಿಯಂತ್ರಣ, ಶಕ್ತಿಯ ಸಂರಕ್ಷಣೆ, ದೇಹದ ಅಂಗಾಂಗಗಳ ಸದೃಢತೆ, ಶ್ರದ್ಧೆ, ಧರ್ಮಪಾಲನೆ ಇವು ಪಾಲಿಸಿದರೆ ಜೀವನ ಸುಖಮಯವಾಗುತ್ತೆ. ಎಲ್ಲ ಸಮಸ್ಯೆಗಳು ದೂರವಾಗುತ್ತವೆ. ಯುವತಿಯರಿಗೆ ಇದು ಗೊತ್ತಿರಬೇಕು. ನೀನು ಶಕ್ತಿಯು ನಿನ್ನೊಳಗೆ ಇರುವ ದೇವರು ಅಂತ ಮನಸ್ಸಿನಲ್ಲಿ ನಂಬಿಕೆ ಇಟ್ಟುಕೊಳ್ಳು. ಶಕ್ತಿಯ ಉಳಿವಿಗೆ ಶಿಸ್ತಾಗಿ ನಡೆ. ಜೀವನ ನಿನ್ನದು.